ನೆನ್ನೆ ನನ್ನ ಪಪ್ಪಂಗೆ ಫೋನ್ ಮಾಡಿದೆ, ಬರ್ತೀನಿ ಅಂತ ಹೇಳ್ಬಿಟ್ಟು ಬರ್ಲಿಲ್ಲ ಇವತ್ತು.
ಎಲ್ಲ ಸುಳ್ಳು ಹೇಳ್ತಾ ನಿಮ್ಮ ಪಪ್ಪ. ಬಾ ಅಂತ ಹೇಳು ನೀನು ಈಗ. ಹೇಳು, ವಿಡಿಯೋ ಮಾಡ್ತಿದ್ದೀನಿ.
ಬಾ.
ಪಪ್ಪ ಬನ್ನಿ.
ಪಪ್ಪ ಬನ್ನಿ.
ನೋಡಿ, ನಾನು ಹೊಸ ಬಟ್ಟೆ ಹಾಕೊಂಡಿದ್ದೀನಿ ಏನು.
ನೋಡಿ, ನಾನು ಹೊಸ ಬಟ್ಟೆ ಹಾಕೊಂಡಿದ್ದೀನಿ, ಬನ್ನಿ.
ನೀವು ಬರಲಿಲ್ಲ ಅಂದರೆ ನಾನು ಮಾತಾಡ್ಸಲ್ಲ ಅಷ್ಟೇ.
ನೀವು ಬರ್ಲಿಲ್ಲ ಅಂದ್ರೆ ಅಷ್ಟೇ, ನಾನು ಮಾತಾಡ್ಸಲ್ಲ.
ಹಾಯ್, ಹಲೋ, ನಮಸ್ತೆ, welcome back to my channel. ಸೀಗಿ ಹುಣ್ಣಿಮೆ ದಿನ ಮೇಡಮ್ ಅವರು ಹೊಸ ಬಟ್ಟೆ ಹಾಕ್ಕೊಂಡು ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ರು. ಇಲ್ಲಿ ಅಮ್ಮ ಮತ್ತು ಅಕ್ಕವ ಎಡೆ ಇಡೋದಕ್ಕೆ ದೇವ್ರುಗಳಿಗೆ ಮತ್ತು ಅಲ್ಲಿ ಯಾವ್ಯಾವ ದೇವ್ರುಗಳಿಗೆ ಏನೇನು ಎಡೆ ಇಡಬೇಕು, ಎಷ್ಟೆಷ್ಟು ಎಡೆ ಇಡಬೇಕು ಅಂತ ಹೇಳ್ಬಿಟ್ಟು ಕೌಂಟ್ ಮಾಡಿಕೊಂಡು ಎಡೆ ಇಡ್ತಾಯಿದ್ರು. ಸೊ ಇಲ್ಲಿ ಎಲ್ಲ ಹೋಳಿಗೆ ಎಲ್ಲ ಮಾಡಿದ್ದಾರೆ. ಸೊ ನಾನೀಗ ನಮ್ಮ ಅಕ್ಕನೇ ಕೇಳ್ತೀನಿ ಏನೇನು ಮಾಡಿದ್ದೀರಾ ಅಂತ.
ಹೋಳಿಗೆ ಎಂತ ಹೋಳಿಗೆ?
ಮಳೆ ತುಂಬ ಇತ್ತು ಆ ಟೈಮಲ್ಲಿ. ಸೊ ಹಾಗಾಗಿ ನಾವು ಹೊಲಕ್ಕೆ ಹೋಗಿ ಊಟ ಮಾಡೋಕ್ಕಾಗಲಿಲ್ಲ. ಸೀಗಿ ಹುಣ್ಣಿಮೆ ಸ್ಪೆಷಲ್ ಅದೇನೇನೆ, ನಾವು ಹೊಲಕ್ಕೆ ಬುತ್ತಿ ಕಟ್ಕೊಂಡು ಹೋಗಿ ಏನು ಅಡುಗೆ ಮಾಡ್ಕೊಂಡು ಹೋಗಿ ಎಲ್ಲ ಕುತ್ಕೊಂಡು ಅಲ್ಲೆಲ್ಲ ಎಡೆ ಹಿಡ್ದು, ದೇವರಿಗೆ ಎಡೆ ಹಿಡ್ದು, ಹೊಲಕ್ಕೆ ಎಡೆ ಹಿಡ್ದು ಊಟ ಮಾಡ್ಕೊಂಡು ಬರ್ತೀವಿ. ತುಂಬಾ ಮಳೆ ಇದ್ದಿತ್ತು ಆ ಟೈಮಲ್ಲಿ. ಸೊ ಹಾಗಾಗಿ ನಾವು ಹೊಲಕ್ಕೆ ಹೋಗಲಿಲ್ಲ. ನಮ್ಮ ಮಾಮ ಮತ್ತು ನಾಗುನೇ ಹೋಗಿ ಎಲ್ಲ ಎಡೆ ಇಟ್ಕೊಂಡು ಬಂದರು. ನಾವು ಮನೆಯಲ್ಲೇ ದೇವ್ರಿಗೆಲ್ಲ ಎಡೆ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡಿಕೊಂಡು ಮನೆಯಲ್ಲೇ ಊಟ ಮಾಡಿದ್ವಿ.
ಪಾಂಡವ್ರಿಗೆ. ಮತ್ತೆ?
ಧರ್ಮರಾಯ. ಹೊಲಕ್ಕ.
ಹೊಲಕ್ಕ, ಹಾಂ.
ಮತ್ತ ಗಾಳಿ ಧೂಳಿ.
ಗಾಳಿ ಧೂಳಿ, ಹಾಂ. ಮತ್ತೆ?
ಹನುಮಂತೇವ್ರ.
ಹನುಮಂತ ದೇವರು. ಮತ್ತೆ ಬನ್ನಿ ಮಾಕಾಳಿ.
ಕೆರಿ.
ಕೆರಿ.
ಆಮೇಲೆ ಈ ಕಡೆ ಹೊಲಕ್ಕೊಂದು ನಮ್ಮ ಇದು ಅತ್ತೆಗೊಂದು.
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 ಅಮ್ಮಗೊಂದು.
ಅಮ್ಮಗೊಂದು.
ಬನ್ ಮಕ್ಕಳೇ ಒಂದು.
ಬನ್ನಿ ಮಾಕಾಳಿ ಒಂದು. ಸೊ ನೋಡಿ, ಇಷ್ಟು ಎಡೆಗಳು ಇಷ್ಟು ಜನಕ್ಕೆ. ಎಸ್.
ಅಮ್ಮಗ.
ಅಮ್ಮಗಂದ್ರೆ?
ಇವ್ರ ಅಜ್ಜಿಗ, ಅಜ್ಜನ ಅಜ್ಜಿ.
ಬನ್ ಮಕ್ಕಳಿಗೆ.
ಹ್ಞೂ.
ಬನ್ ಮಕ್ಕಳಿಗೆ.
ಬನ್ನಿ ಮಕ್ಕಳು ಇಲ್ಲೇ ಐತೆ, ಇಲ್ಲಿ ಇಲ್ಲಿ. ಬನ್ನಿ ಗಿಡ, ಬನ್ನಿ ಗಿಡ ಹೊಲ ಪಾಂಡವ್ರಿಗೆ ಆತು.
ಮತ್ತ ಇದು ಸಾಮಗ.
ಸ್ವಾಮಿಗೆ ಎಲ್ಲ ಅಂತಂದಿಲ್ಲ.
ಸಾಮಗ.
ಇಲ್ಲ ಅಂದ್ರು ಅಮ್ಮಗ.
ಇದು ಸಾಮಗ.
ಧರ್ಮರಾಯ.
ಅಮ್ಮಗೊಂದು ಇದು ಅಮ್ಮಗ.
ಅಮ್ಮಗ, ನಮ್ಮಗ. ಇದು ಸಾಮಗ, ಅಮ್ಮಗ ಇದ್ರಾಗ ಇಟ್ಬಿಡಮ್ಮ. ಇವು ಹಿರಿಯರು. ಅಲ್ಲೇ ಬಿಡು ಇವು ಹಿರಿಯರು. ಅವು ಪಾಂಡವ್ರದೊಂದು, ಬನ್ನಿ ಮಕ್ಕಳದೊಂದು, ಇವೆರಡು ಹಿರಿಯರು. ಧರ್ಮರಾಯ ಒಂದ್ ಸರ್ಸಿನ.
ಸೊ ಇಲ್ಲಿ ಮುಕ್ಕೋಟಿ ದೇವತೆಗಳು ವಾಸವಿರುವಂತಹ ನಮ್ಮ ಕಾಮಧೇನುಗೆ ಮೊದಲು ಎಡೆನ ಕೊಟ್ವಿ. ಸೊ ನಮ್ಮ ನಾಗು ಎಡೆ ತಿನ್ನಿಸ್ತಾ, ಸೊ ಮುಕ್ಕೋಟಿ ದೇವತೆಗಳಿಗೆ ತಲುಪ್ತು ಅದು ಪ್ರಸಾದ, ಅದು ಅನ್ನ ಪ್ರಸಾದ ಅಂತ ಏನು ಹೇಳ್ತಾರೆ. ದೇವರುಗಳಿಗೆ ಎಡೆ ಮಾಡಿ ಆಮೇಲೆ ನಾವು ತಿಂದ್ರೇ ಅದು ಹಬ್ಬದಲ್ಲಿ ಶ್ರೇಷ್ಠ ಅಂತ ಹೇಳ್ತಾರಲ್ಲ. ಸೊ ನಮ್ಮ ಅಕ್ಕ ಹೇಳಿದ ಹಾಗೆ ಯಾವ್ಯಾವ ದೇವ್ರುಗಳಿಗೆ ಅಂತ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ನಡೀತಾ ಇದೆ ನೋಡಿ, ತಾತ ಮೊಮ್ಮಗಳದ್ದು ಆಟ ನಡೀತಾ ಇದೆ.
TWENTY 20. EI.
G H T H. 28.
So ಹಾಗೆ ಸಂಜೆ ಹಾಗೆ ಹೋಯ್ತು. ರಾತ್ರಿ ಏನು ಮಾಡಿದ್ವಿ, ಹಾಗೆ ಟಿವಿ ನೋಡಿಕೊಂಡು ಸರ ಪೋಣ್ಸೋದಿತ್ತು, ಸ್ವಲ್ಪ ಸರ ಪೋಣಿಸ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಸೊ ಅಜ್ಜನಿಗೆ ಆಪ್ರೇಷನ್ ಆಗಿತ್ತಲ್ಲ, ಸೊ ಅಜ್ಜನೂ ಇವಾಗ ಆರಾಮಾಗಿ ಬೆಡ್ ರೆಸ್ಟಲ್ಲಿದ್ದಾರೆ, ಹುಷಾರಾಗಿದ್ದಾರೆ. ನಮ್ಮ ಅಕ್ಕನೂ ಆರಾಮಾಗಿದ್ದಾರೆ. ಸೊ ನೋಡಿ ಇಲ್ಲೇ ಮಲಗಿದ್ದಾರೆ. ನಮ್ಮ ಮನೆ ನೆಂಟರೊಬ್ರು ಬಂದಿದ್ದರು, ಹಾಗೆ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಸೊ ಅವ್ರ ಪಪ್ಪ ಬರ್ತಾರೆ ಅಂತ ಖುಷೀಲಿ ಅವ್ರ ತಾತಂಗೆ ಹೇಳ್ತಾಳೆ, ನಮ್ಮಪ್ಪ ಕಾರಲ್ಲಿ ಬರ್ತಾರೆ ಅಂತ ತಾತಂಗೆ ಹೇಳ್ತಿದ್ದಾಳೆ.
ನಿಮಗೆಲ್ಲ ಜಲಸಿ, ನಮ್ಮ ಪಪ್ಪ ಕಾರಲ್ಲಿ ಬರುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching my video.
ಅಯ್ಯೋ ಕತ್ ಏನ್ ಮಾಡ್ತಿಪ್ಪ, ನಮ್ದೆಲ್ಲ ಹಿಂಗಾಗೈತಿ.